ನಾನು ಎಂಜಾಯ್ ಮಾಡ್ತೀನಿ ಅಂತ ಹೇಳುವಂಥ ಈ ದುಷ್ಟ ಅಧಿಕಾರಿಯ ಕೆನ್ನೆಗೆ ಬಾರಿಸ್ಬೇಕಾಗತ್ತೆ. ಆಗ ನಾವು ಎಂಜಾಯ್ ಮಾಡ್ತೀವಿ. ಕನ್ನಡಿಗರು ಒಂದು ದೊಡ್ಡ ಕನಸನ್ನ ಕಟ್ಕೊಂಡಂತ ಈ ನಾಡಿನ ಮಕ್ಕಳ ಭವಿಷ್ಯದ ಮೇಲೆ ಗೋರಿ ಕಟ್ಟಲಿಕ್ಕೆ ನಿಂತಿದ್ದಾರೆ ಅಂತ ಅನಿಸ್ತಾ ಇದೆ. ದುರಾಂಕಾರದ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು. ನಮಸ್ಕಾರ ಕನ್ನಡಿಗರೇ, ಕರ್ನಾಟಕ ಲೋಕಸೇವಾ ಆಯೋಗವು ಇದೇ ತಿಂಗಳು 27ನೇ ತಾರೀಕು ಒಂದು ಪರೀಕ್ಷೆಯನ್ನು ನಡೆಸುತ್ತೆ. ಆ ಪರೀಕ್ಷೆಯನ್ನು ಸುಮಾರು 1 ಲಕ್ಷ ಅಧಿಕಕ್ಕೂ ಹೆಚ್ಚು ಈ ನೆಲದ ಮಕ್ಕಳು ಪರೀಕ್ಷೆ ಬರೀತಾರೆ. ಆ ಪರೀಕ್ಷೆಯಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಬರೆಯುವಂಥ ಅವಕಾಶ ಇದ್ದರೂ ಸಹ ಗ್ರಾಮೀಣ ಪ್ರದೇಶದಿಂದ ಬಂದಂಥ ವಿದ್ಯಾರ್ಥಿಗಳಿಗೆ ಕನ್ನಡದ ಪ್ರಶ್ನಾ ಪತ್ರಿಕೆಯನ್ನು ಆಯ್ಕೆ ಮಾಡಿಕೊಂಡಂಥ ವಿದ್ಯಾರ್ಥಿಗಳಿಗೆ ಭಾರೀ ದೊಡ್ಡ ಸಂಕಷ್ಟ ಪರೀಕ್ಷೆ ಹಾಲಿಗೆ ಹೋದಾಗ ಗೊತ್ತಾಗುತ್ತೆ. ಕನ್ನಡದ ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟಾಗ ಅವು ಓದಲಿಕ್ಕೆ ಸುಮಾರು 1-2 ಗಂಟೆ ಬೇಕು. ಅರ್ಥ ಮಾಡಲಿಕ್ಕೆ, ಆ ಪ್ರಶ್ನೆಗಳನ್ನ ಅರ್ಥ ಮಾಡಿಕೊಳ್ಳಿಕ್ಕೆ 1-2 ಗಂಟೆ ಬೇಕು. ಆದರೆ ಪರೀಕ್ಷೆ ಬರೆಯೋಕ್ಕೆ ಎಷ್ಟು ಅವಕಾಶ ಇದೆ, ಸಮಯ ಅದು ಗೊತ್ತಿಲ್ಲ. ಆದರೆ ಆ ಪ್ರಶ್ನೆ ಪತ್ರಿಕೆ ಅರ್ಥವಾಗದ ರೀತಿಯಲ್ಲಿ ಅಲ್ಲಿಯ ಕನ್ನಡದ ಪದಗಳು ಕಣ್ಮುಂದೆ ಬರುತ್ತೆ. ಅನೇಕ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ಇಂಗ್ಲೀಷಿಗೆ ತರ್ಜುಮೆ ಮಾಡಬೇಕಾದಂಥ, ಅನುವಾದ ಮಾಡಬೇಕಾದ ಸಂದರ್ಭ ಆಗಿದ್ದರೂ ಸಹ ಇಂಗ್ಲೀಷನ್ನು ಕನ್ನಡಕ್ಕೆ ತರ್ಜುಮೆ ಮಾಡ್ತಾ ಎಷ್ಟು ತಪ್ಪುಗಳನ್ನು ಮಾಡ್ತಾ ಹೋಗ್ತಾರೆ ಅಲ್ಲಿಯ ಅಧಿಕಾರಿಗಳು, ಆ ಸಂಬಂಧಪಟ್ಟಂಥ ಅಧಿಕಾರಿಗಳು ಭಾರಿ ಬೇಜವಾಬ್ದಾರಿಯಿಂದ ವರ್ತಿಸ್ತಾರೆ, ಭಾರಿ ಬೇಜವಾಬ್ದಾರಿಯಿಂದ. ಬಹುಶಃ ಆ ಜಾಗದಲ್ಲಿ ಅವ್ರ ಮಕ್ಕಳಿದ್ದಿದ್ರೆ ಅವ್ರಿಗೆ ಗೊತ್ತಾಗ್ತಿತ್ತು. ಸುಮಾರು ದಿವಸಗಳಿಂದ ಓದ್ಕೊಂಡಂಥ ಮಕ್ಕಳು, ಎಲ್ಲೆಲ್ಲಿಂದಲೂ ಬಂದಂಥ, ಬೆಂಗಳೂರಿಗೆ ಬಂದು ಕಷ್ಟ ಬಿದ್ದು ಓದುವಂಥ ಮಕ್ಕಳು, ಯಾವುದೋ PGಯಲ್ಲಿದ್ದು ಹಾಸ್ಟೆಲಲ್ಲಿ ಇದ್ಕೊಂಡು ಓದುವಂಥ ಮಕ್ಕಳು ಇವತ್ತು ಯಾವ ಕಷ್ಟದಲ್ಲಿ ಸಿಗಾಕೊಂಡಿದ್ದಾರೆ, ಪರೀಕ್ಷೆಯನ್ನು ಬರೆದು ಯಾವ ಗೊಂದಲದಲ್ಲಿ ಸಿಗಾಕೊಂಡಿದ್ದಾರೆ ಅಂಥೇಳಿ ಗಮನಿಸೋದಾದರೆ ಸುಮಾರು ಸಾವಿರ ಲಕ್ಷಾಂತರ ವಿದ್ಯಾರ್ಥಿಗಳು, ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ತೀವ್ರ ಅನ್ಯಾಯವನ್ನು ಇವತ್ತು ಎದುರಿಸ್ತಾ ಇದ್ದಾರೆ. ಅವರಿಗೆ ಆದಂಥ ಅನ್ಯಾಯ ಅವರು ಮಾಧ್ಯಮಗಳ ಮುಂದೆ ಅವರ ಅಳಲನ್ನು ಹೇಳ್ಕೊಳ್ಳುವಾಗ ನನಗೆ ಭಾರೀ ದುಃಖ ಆಯಿತು, ನೋವಾಯಿತು. ಇವತ್ತು ಕನ್ನಡದ ಪ್ರಶ್ನೆ ಪತ್ರಿಕೆ ಅವ್ರ ಕೈಗೆ ಬಂದ ಮೇಲೆ ಆ ಪ್ರಶ್ನೆ ಪತ್ರಿಕೆಯಲ್ಲಿ ಭಾರತದ ನದಿ ವ್ಯವಸ್ಥೆ ಅಂದರೆ ಅಲ್ಲಿ ಅವರು ಬರೆಯೋದು ಏನಪ್ಪ ಅಂದರೆ ಚರಂಡಿ ವ್ಯವಸ್ಥೆ. ಹೀಗೆ ಅನೇಕ ಪದಗಳನ್ನು, ಸಂಬಂಧ ಇಲ್ಲದ ಪದಗಳನ್ನು, ಅರ್ಥವಾಗದ ಪದಗಳನ್ನು ಆ ಪ್ರಶ್ನೆ ಪತ್ರಿಕೆಯಲ್ಲಿ ಆ ಮಕ್ಕಳು ಓದಬೇಕಾಗತ್ತೆ, ಪರೀಕ್ಷೆಯನ್ನು ಬರಿಬೇಕಾಗತ್ತೆ. ಹೀಗಾಗಿ 120 ಅಂಕಗಳಿಗೆ ಬರೆಯುವಂಥ ಪರೀಕ್ಷೆ ಏನಿದೆ, ಆ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಭಾರೀ ಗೊಂದಲಗಳನ್ನ ಸೃಷ್ಟಿ ಮಾಡ್ತಾ ಹೋಗ್ತಾರೆ ಅದು ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ. ಹಾಗಾಗಿ ಆ ಎಲ್ಲ ಲಕ್ಷಾಂತರ ಗ್ರಾಮೀಣ ಪ್ರದೇಶದಿಂದ ಬಂದಂಥ KSS ಪರೀಕ್ಷೆ ಬರೆದು ಒಂದು ದೊಡ್ಡ ಕನಸನ್ನು ಕಟ್ಕೊಂಡಂಥ ಈ ನಾಡಿನ ಮಕ್ಕಳ ಭವಿಷ್ಯದ ಮೇಲೆ ಕೆಲವು ಜನ ಇವತ್ತು ಗೋರಿ ಕಟ್ಟಲಿಕ್ಕೆ ನಿಂತಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಈ ಕೆಟ್ಟ ವ್ಯವಸ್ಥೆಯನ್ನೆಲ್ಲ ನೋಡಿದಾಗ ಕನ್ನಡದ ಮಕ್ಕಳ ಭವಿಷ್ಯದ ಮೇಲೆ ಇವರು ಯಾವ ರೀತಿಯಲ್ಲಿ ಆಟ ಆಡ್ತಾ ಇದ್ದಾರೆ, ಇದರಿಂದಿರುವಂಥ ಅಂಥ ವ್ಯಕ್ತಿಗಳು ಯಾರು, ದುಷ್ಟರು ಯಾರು ಅಂತೇಳಿ ನಮಗಿನ್ನೂ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಈ ಪರೀಕ್ಷೆಯನ್ನು ಡಿಸೆಂಬರ್ 27ನೇ ಆಗಸ್ಟ್ 27ನೇ ತಾರೀಕಿಗೆ ನಡೀತು ಈ ಪರೀಕ್ಷೆ. ಈ ಪರೀಕ್ಷೆಯನ್ನು ಮರುಪರೀಕ್ಷೆಯಾಗಿ ಆ ವಿದ್ಯಾರ್ಥಿಗಳು ಬರೀಲಿಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಆಗ್ರಹಿಸುತ್ತೆ. ಅದಕ್ಕಾಗಿ ನಾಳೆ ಸೋಮವಾರ 2ನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಒಂದು ದಿನ ಸಾಂಕೇತಿಕವಾದಂಥ ಧರಣಿಯನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಹಮ್ಮಿಕೊಂಡಿದೆ. ಇಡೀ ರಾಜ್ಯದ ವಿದ್ಯಾರ್ಥಿಗಳೇನಿದ್ದಾರೆ, ಈ ಪರೀಕ್ಷೆಯನ್ನು ಬರೆದಂಥ ವಿದ್ಯಾರ್ಥಿಗಳು, ಅವ್ರಿಗೇನು ಅನ್ಯಾಯ ಆಗಿದೆ, ಆ ಅನ್ಯಾಯವನ್ನು ಸರಿಪಡಿಸಬೇಕಾದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಗಮನಿಸಬೇಕಾಗತ್ತೆ. ಮುಖ್ಯಮಂತ್ರಿಗಳು ಗಮನವನ್ನು ಸೆಳೀಲಿಕ್ಕೋಸ್ಕರ ಅವತ್ತು ಸಾಂಕೇತಿಕವಾದಂಥ ಧರಣಿ ಸತ್ಯಾಗ್ರಹವನ್ನು ಕರ್ನಾಟಕ ರಕ್ಷಣಾ ವೇದಿಕೆಯ ಜೊತೆಯಲ್ಲಿ ಇವತ್ತು ಎಲ್ಲ ವಿದ್ಯಾರ್ಥಿಗಳು ಪಾಲ್ಗೊಳ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಯ ಮುಖಂಡರು, ಕಾರ್ಯಕರ್ತರು, ಜೊತೆಯಲ್ಲಿ ಈ ಪರೀಕ್ಷೆಯನ್ನು ಬರೆದಂಥ ಲಕ್ಷಾಂತರ ವಿದ್ಯಾರ್ಥಿಗಳೇನಿದ್ದಾರೆ, ನೀವೆಲ್ಲ ಆ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿ ನಾನು ವಿನಂತಿ ಮಾಡಿಕೊಡ್ತೀನಿ. ಯಾವುದೇ ವಿಚಾರದಲ್ಲಿ ಏನೇ ಅನ್ಯಾಯ ಆದರೂ, ಆದರೆ ಕನ್ನಡದ ವಿಚಾರದಲ್ಲಿ ಯಾರಾದರೂ ಅನ್ಯಾಯ ಮಾಡಿದ್ರೆ, ಕನ್ನಡದ ಮಕ್ಕಳ ಭವಿಷ್ಯದಲ್ಲಿ ಯಾರಾದರೂ ಹುಡುಗಾಟ ಆಡಿದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಸಹಿಸಲ್ಲ. ಒಬ್ಬ ಯಾರೋ ಇವನು ಜ್ಞಾನೇಂದ್ರ ಕುಮಾರ್ ಅಂತ ಹೇಳಿ, ಗಂಗವಾರ್ ಅಂತ ಹೇಳಿ IAS ಅಧಿಕಾರಿ ಅಂತೆ.
ಈ ನೊಂದ ವಿದ್ಯಾರ್ಥಿಗಳು ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ದುಃಖವನ್ನು ಹಂಚಿಕೊಂಡ್ರೆ, ನೋವನ್ನು ಹಂಚಿಕೊಂಡ್ರೆ, ನೀವು ಆ ದುಃಖವನ್ನು, ನೋವನ್ನು ನಾನು ಎಂಜಾಯ್ ಮಾಡ್ತೀನಿ ಅಂತ ಹೇಳುವಂಥ ಈ ದುಷ್ಟ ಅಧಿಕಾರಿಯ ಕೆನ್ನೆಗೆ ಬಾರಿಸ್ಬೇಕಾಗತ್ತೆ. ಆ ವಿದ್ಯಾರ್ಥಿಗಳ ದುಃಖ, ಅನ್ಯಾಯವನ್ನು ಅವನು ಎಂಜಾಯ್ ಮಾಡ್ತಾನೆ ಅನ್ನೋದಾದರೆ ಅವನು ಒಂದೇ ಒಂದು ದಿವಸ ಕರ್ನಾಟಕದಲ್ಲಿ ಇರಬಾರ್ದು ಅವನು. ಆಗ ನಾವು ಎಂಜಾಯ್ ಮಾಡ್ತೀವಿ. ಕನ್ನಡಿಗರು ಭಾರಿ ಒಳ್ಳೆಯ ಜನ ಇದ್ದಾರೆ, ಹೃದಯವಂತಿಕೆ ಜನ ಇದ್ದಾರೆ. ಅವ್ರ ಜೊತೆಲಿ ಹುಡುಗಾಟ ಆಡಿದ್ರೆ ಅದಕ್ಕೆ ಸರಿಯಾದ ಪಾಠ ಹೇಳಲಿಕ್ಕೂ ಗೊತ್ತಿದೆ ನಮಗೆ, ಉತ್ತರ ಕೊಡಲಿಕ್ಕೂ ಗೊತ್ತಿದೆ. ಹಾಗಾಗಿ ಇಂಥ ದುರಾಂಕಾರದ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು. ಇವ್ರು ಅವನು ಯಾವುದೋ ಉತ್ತರ ಭಾರತದ ರಾಜ್ಯದಿಂದ ಬಂದವನು ಅಂತ ಕಾಣಿಸುತ್ತೆ, ಅವನು ವಾಪಸ್ ಕಳಿಸುವಂಥದ್ದು ಆಗಬೇಕು. ಇಲ್ಲದೆ ಹೋದರೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಅವನಿಗೆ ಪಾಠ ಹೇಳ್ಕೊಡ್ತಾರೆ, ಬುದ್ಧಿ ಕಲಿಸುವಂಥ ಕೆಲಸಕ್ಕೆ ಮುಂದಾಗ್ತಾರೆ. ಹಂಗಾಗೋದು ಬೇಡ ಅನ್ನೋದಾದರೆ ಆ ಅಧಿಕಾರಿ ಮೇಲೆ ಮುಲಾಜಿಲ್ಲದೆ ಕ್ರಮ ತಗೊಳ್ಳಿ. ಮತ್ತು ಸರ್ಕಾರ ತಕ್ಷಣ ಲಕ್ಷಾಂತರ ಕನ್ನಡದ ಆ ಗ್ರಾಮೀಣ ಪ್ರದೇಶದಿಂದ ಬಂದಂಥ ವಿದ್ಯಾರ್ಥಿಗಳ ಕಷ್ಟವನ್ನು, ನೋವನ್ನು ಅರ್ಥ ಮಾಡಿಕೊಂಡು ಅವರಿಗೆ ಮತ್ತೆ ಪರೀಕ್ಷೆ ಬರೆಯುವಂಥ ಅವಕಾಶವನ್ನು ಕೊಡಬೇಕ ಹೊರತು ಯಾವುದೇ ಕಾರಣಕ್ಕೂ ಆ ರಿಸಲ್ಟ್ ಅನೌನ್ಸ್ ಮಾಡಬಾರ್ದು. ಹಾಗಾಗಿ ನಾವು 2ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಸಹ ನಮ್ಮ ನಿಯೋಗ ಹೋಗಿ ಭೇಟಿ ಮಾಡಿಕೊಂಡು ಅವರಲ್ಲಿ ಮನವಿ ಮಾಡ್ತೀವಿ. ಮಾನ್ಯ ಸಿದ್ದರಾಮಯ್ಯನವರು ಏನು ನಾಡು ನುಡಿ ಬಗ್ಗೆ ಅಪಾರವಾದಂಥ ಕಾಳಜಿ ಉಳ್ಳವರಾಗಿರುವಂಥ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಈ ಕೋರಿಕೆಯನ್ನು ಅರ್ಥ ಮಾಡ್ಕೊಳ್ತಾರೆ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಹಾಗಾಗಿ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತೀನಿ. ಹಾಗೆ ಎಲ್ಲ ವಿದ್ಯಾರ್ಥಿಗಳು ಈ ಪ್ರತಿಭಟನಾ ಸಾಂಕೇತಿಕವಾದಂಥ ಧರಣಿ ಸತ್ಯಾಗ್ರಹದಲ್ಲಿ ಪಾಲ್ಗೊಳ್ಳಿ ಅಂತ ಹೇಳಿ ನಾನು ಮನವಿ ಮಾಡ್ಕೋತೀನಿ.